ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ನಾನು ನೋಡಿಲ್ಲ, ಯಾರೋ ಹೇಳಿದ್ದು ಕೇಳಿದೆ. ಆದ್ರೆ ಮಹಾರಾಜರ ನಂತರ ಮೈಸೂರಿಗೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿದ್ದು ಸಿದ್ದರಾಮಯ್ಯ. ಈ ಮಾತನ್ನ ಸ್ವತಃ ನಾನು ಹೇಳಿದ್ದೇನೆ. ಮಹಾರಾಣಿ ಕಾಲೇಜಿಗೆ ಸಿದ್ದರಾಮಯ್ಯನವರು ಐವತ್ತೈದು ಕೋಟಿ ಮಂಜೂರು ಮಾಡಿಸಿದ್ರು. ನಂತರ ಹಾಸ್ಟೆಲ್ಗಾಗಿ ನೂರ ಹದಿನಾರು ಕೋಟಿ ಮಂಜೂರು ಮಾಡಿದ್ರು. ಅದರ ಶಂಕುಸ್ಥಾಪನೆ ಸಮಯದಲ್ಲಿ ನಾನು ಮಹಾರಾಜರ ನಂತರ ದೊಡ್ಡ ಕೊಡುಗೆ ಕೊಟ್ಟಿದ್ದು ಸಿದ್ದರಾಮಯ್ಯ ಅಂತ ನಾನೇ ಹೇಳಿದ್ದೇನೆ. ಹಾಗಂತ ಮಹಾರಾಜರು ಏನೂ ಮಾಡಿಲ್ಲ ಅಂತ ಹೇಳಿರೋದಲ್ಲ. ಮಹಾರಾಜರು ಮಾಡಿರೋದು ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಮಹಾರಾಜರ ನಂತರದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಿರೋದು ಸಿದ್ದರಾಮಯ್ಯ. ಆ ರೀತಿಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಹೇಳಲು ಹೊರಟಿರಬೇಕು. ಮಹಾರಾಜರ ಕೊಡುಗೆ ಭೂಮಿ ಇರೋವರೆಗೂ ಯಾರೂ ಅಲ್ಲಗಳೆಯಲು ಸಾಧ್ಯ ಇಲ್ಲ ಎಂದರು.
ಯತೀಂದ್ರ ಸಿದ್ದರಾಮಯ್ಯ ಅವರು ಏನು ಹೇಳಿದ್ರು ಅಂತಕ್ಕಂಥದ್ದು ನಾನು ನೋಡಿಲ್ಲ, ನಾನು ಬರೀ ಕೇಳ್ಪಟ್ಟೆ ಈ ಥರ ಏನೋ ಹೇಳಿದ್ರು ಅಂಥೇಳಿ. ಆದರೆ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಈಗ ನಾನೇ ನಾನೇ ಈಗ ನಮ್ಮ ಇಲಾಖೆಯದು ಮಹಾರಾಣಿ ಕಾಲೇಜು, ಕಲಾ ಕಾಲೇಜು, ವಿಜ್ಞಾನ ಕಾಲೇಜು, ವಾಣಿಜ್ಯ ಕಾಲೇಜು ಮೈಸೂರಿನಲ್ಲಿ ಮಹಾರಾಣಿ ಅವರು ಕಟ್ಟಿರ್ತಕ್ಕಂಥ ಕಾಲೇಜು, ಮಹಾರಾಣಿ ಹೆಸರಲ್ಲೇ ಇದೆ. ಅದು ಪುರಾತತ್ವ ಇಲಾಖೆಯ ವ್ಯಾಪ್ತಿಯಲ್ಲಿ ಚಾವಡಿ ಬಿದ್ದೋಗಿತ್ತು. ಅದಕ್ಕೆ ನಾನೇ ಒಂದು ವಿಸ್ತೃತವಾದಂಥ ಯೋಜನೆ ತಯಾರು ಮಾಡಿ ಮುಖ್ಯಮಂತ್ರಿಗಳ ಮುಂದೆ ತಗೊಂಡೋದೆ. ಒಮ್ಮೆಲೆ ಅವರು ಐವತ್ತೈದು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಟ್ರು. ಹಾಸ್ಟೆಲ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ವಿ. ಮೂರುವರೆ ಎಕರೆ ಜಾಗ ಐತಿ ಎದುರುಗಡೆ. ಹಾಸ್ಟೆಲ್ಗೆ ಸಾವಿರದ ನಾನ್ನೂರು ಚಿಲ್ಲರೆ ಮಕ್ಕಳು ಒಂದೇ ಕಡೆ ವಾಸ್ತವ್ಯ ಹೂಡುವಂಥದ್ದಕ್ಕೆ ನೂರ ಹದಿನಾರು ಕೋಟಿ ಮಂಜೂರು ಮಾಡಿದ್ರು. ಅದರ ಶಂಕುಸ್ಥಾಪನೆ ಸಂದರ್ಭದಲ್ಲಿ ಹೇಳಿದೆ ನಾನು, ಮಹಾರಾಜರು ಯಾವ ರೀತಿ ಮೈಸೂರಿಗೆ ಕೊಡುಗೆ ಕೊಟ್ಟಿದ್ದಾರೆ, ಬಹುಶಃ ಅವರ ನಂತರ ಮಹಾರಾಜರ ಕೊಡುಗೆಯ ನಂತರ ಬಹುಶಃ ಯಾರಾದರೂ ಮೈಸೂರು ಭಾಗದಲ್ಲಿ ಏನಾದರೂ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊಟ್ಟಿದ್ದರೆ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತು ನಾನು ಹೇಳಿದ್ದೇನೆ. ಆದರೆ ಅಂದರೆ ನಾವು ಮಹಾರಾಜರು ಏನೂ ಮಾಡಿಲ್ಲ ಅಂತಕ್ಕಂಥದ್ದು ಅಲ್ಲ. ಇವತ್ತು ಮಹಾರಾಜರು ಮಾಡಿರ್ತಕ್ಕಂಥದ್ದನ್ನೇ ಇವತ್ತು ಉಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ. ಇವತ್ತು ನಮ್ಮಲ್ಲಿ ವೆಂಕಟೇಶ್ ಸಾಗರ ಅಂತ ಕೆರೆ ಇದೆ, ಮಹಾರಾಜರು ಅದನ್ನು ಇದು ಮಾಡಿರೋದು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮ ಚಿಂತಾಮಣಿಯಲ್ಲಿ ನಮ್ಮ ಪಾಲಿಟೆಕ್ನಿಕ್ಕನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ರೀತಿ ಮಹಾರಾಜರ ಹಳೆ ಮೈಸೂರು ಭಾಗದಲ್ಲಿ ಮಹಾರಾಜರ ಕೊಡುಗೆ ಭಾಳ ಅತ್ಯಮ ಅತ್ಯಮೂಲ್ಯವಾದಂಥದ್ದು. ಅದು ಅದಕ್ಕೆ ಯಾರೂ ಬೆಲೆ ಕಟ್ಟದೇ ಇರ್ತಕ್ಕಂಥದ್ದು. ಆದರೆ ಮಹಾರಾಜರ ನಂತರದಲ್ಲಿ ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಏನಾದರೂ ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥ ರೀತಿಯಲ್ಲಿ ಬಹುಶಃ ಅವ್ರು ಹೇಳಕ್ಕೆ ಹೊರಟಿದ್ದಾರೆ. ಹೇಳುವಂಥ ಸಂದರ್ಭದಲ್ಲಿ ಏನಾದರೂ ನಾನು ಅದು ಕೇಳಿಸ್ಕೊಂಡಿಲ್ಲ ಯಾವ ರೀತಿ ಹೇಳಿದ್ರು ಅಂತ. ಹೇಳುವಂಥ ಸಂದರ್ಭದಲ್ಲಿ ಏನಾದರೂ ಅವರ ಪದಗಳಲ್ಲಿ ಏನಾದರೂ ಬೇರೆ ರೀತಿಯಲ್ಲಿ ಏನಾದರೂ ಕೆಲವರು ಅದನ್ನು ಅರ್ಥ ಮಾಡ್ಕೊಂಡಿದ್ರೆ ಅದು ನಾನು ಹೇಳಲಿಕ್ಕಾಗಲ್ಲ. ಆದರೆ ಯಾರೂ ನಾವು ವಿಧಾನಸಭೆ ವಿಧಾನಸಭೆಯಲ್ಲೂ ಅಷ್ಟೇ ಹೇಳಿದ್ದೇವೆ, ಮಹಾರಾಜರ ಕೊಡುಗೆಯನ್ನು ಜೀವನ ಪರ್ಯಂತ ಈ ಭೂಮಿ ಇರೋ ತನಕ ಯಾರೂ ಅದನ್ನು ಅಲ್ಲಗೆಳಿತಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಅದ್ಭುತವಾಗಿ ಇವತ್ತು ಯಾರಾದರೂ ಮಾಡಿದರೆ, ಯಾವುದೇ ಒಬ್ಬ ವ್ಯಕ್ತಿ ಮಾಡಿದರೆ ಅದು ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅದನ್ನು ಉಳಿಸುವಂಥದ್ದಕ್ಕೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ.